ಬನ್ನಿ, ಒಳಗಡೆ ಬೋಟ್ ಒಳಗೆ ಹೋಗ್ತಾ ಇದೀನಿ. ಹೆಂಗಿದೆ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಸೀನರಿ ಮಾತ್ರ ಮಸ್ತಾಗಿದೆ.
Hi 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 hello, first time ಬರ್ತಾ ಬೋಟಲ್ಲಿ ನೋಡೋಣ ಹೆಂಗಿರುತ್ತೆ ಎಂಜಾಯ್ಮೆಂಟ್.
ಬನ್ನಿ ಬನ್ನಿ ಬನ್ನಿ. Hi hi madam, hi madam.
Jacket ಉಲ್ಟಾ ಕೊಡಿ ಅದು.
ನಮಸ್ಕಾರ, ನಾನು ಸಂದೇಶ್ ಅಂತ. Hi friends.
Hi friends,
Hi friends. ಈಗ ಎಲ್ಲಿ ಹೋಗ್ತಾ ಇದೀವಿ ನಾವೀಗ?
ನಾವು ಈಗ ಐಲ್ಯಾಂಡ್ ಹೋಗೋಣ ಅಂತ ಅನ್ಕೊಂಡ್ವಿ, ಅವ್ರು ಬಿಡಲ್ಲ.
ಹಾ, ಬಿಡಲ್ವಂತ
Budget problem.
ತುಂಬಾ ದುಃಖವಾದಂತ ವಿಷಯ.
QR code scanner ಹಾಕ್ತೀವಿ, ಕಳಿಸ್ಬಿಡಿ. ನೆಕ್ಸ್ಟ್ ಟೈಮ್ ಬಂದಾಗ ಹೋಗ್ತೀವಿ.
Budget is mandatory.
ಅಲ್ಲ, QR code scanner ಹಾಕ್ತೀವಿ, ಸ್ಕ್ಯಾನ್ ಮಾಡಿ ಕಳಿಸಿ, ನೆಕ್ಸ್ಟ್ ಟೈಮ್ ಬಂದಾಗ ಹೋಗ್ತೀವಿ ಅಂತ.
ಹಾ, Okay okay. Please. ಇನ್ನೊಂದ್ಸರಿ ತಪ್ಪು.
ಏರಿಯಾ ಪ್ಲೇಸ್ ಇಂದ ಕನ್ಫರ್ಮ್ ಆಗಿಲ್ಲ, ಯಾವ್ದು ಅಂತ ಗೊತ್ತಿಲ್ಲ.
ಹೌದಾ?
ಇವ್ರಿಗೆ ಹೆಣ್ಣು ಹುಡ್ಕಕ್ ಹೋಯ್ತಾ ಇದೀವಿ, ಪ್ರೊಡಕ್ಷನ್ ಹೆಣ್ಣು ಹುಡ್ಕಕ್ಕೆ.
ನೀರೊಳಗೆ ಏನ್ ಸಿಗುತ್ತೆ ಬ್ರೋ?
ಅವ್ರ ಹೆಣ್ಣು ನೀರೊಳಗಡೆ
ಇದು ಮತ್ಸ್ಯಕನ್ಯೆ,
ಮತ್ಸ್ಯಕನ್ಯೆ.
ಮತ್ಸ್ಯಕನ್ಯೆ ಹುಡ್ಕಕ್ ಹೋಯ್ತಾ ಇದೀವಿ ಪ್ರೊಡಕ್ಷನ್.
ಹಂಗಾರೆ ಕಂಟೆಂಟ್ ಮಾಡಕ್ಕೆ ಡೈಲಿ ಇಲ್ಲಿಗೆ ಬರ್ಬೇಕಲ್ಲ ಹಂಗಾದ್ರೆ, ಕ್ಲಿಕ್ ಮಾಡ್ಬೇಕಂತಂದ್ರೆ.
ನಿಮ್ಮನ್ನ ಯಾರು ತೆಗಿತಾ ಇಲ್ಲ, ನಮ್ಮನ್ನ ತಗೋತಾ ಇರೋದು. ತಂಗಿ ಪ್ಯಾನ್ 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 ಒಂದ್ ಸೈಡಿಂದ ಒಂದ್ ಸೈಡ್ ಪ್ಯಾನ್.
ಖುಷಿ ಆಗ್ಬಿಟ್ಟಲ್ಲ ಅವ್ರು ತೆಗಿತಾ ಇದೀವಿ ಅಂತ.
ಮತ್ತೆ ಅವ್ರಿಗೂ ಸುಮ್ಮ ಬಿಡಿ, ಹೋಲಿ ಹಾಳಾಗೋಲಿ. ತಿಂದಿಲ್ಲ ಏನು ಯಾರು?
ಏನು ತಿಂದಿಲ್ವಾ?
ನೀನೇ ಅಲ್ವಾ ಕೊಡ್ಸ್ಬೇಕಾಗಿರೋನು.
ನಿಜ ಎಂತ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ, ಫಸ್ಟ್ ಬೋಟ್ ಹಟ್ಕೊಂಡಿದ್ ನಾವು, ಎರಡನೇ ಬೋಟ್ ಹಟ್ಕೊಂಡಿದ್ದು ಹೆಣ್ಣೈಕ್ಳು, ಅವ್ರನ್ನ ಮುಂದೆ ಕಳಿಸ್ಬಿಟ್ಟು ನಾವ್ ಹಿಂದೆ ಹೋಗ್ತಾ ಇದೀವಲ್ಲ, ಎಂತ ದುರ್ವಿಧಿ ಅಲ್ಲ ಅವರು.
ಅದ್ರ ಬಗ್ಗೆ ಇವರು ವಿವರಿಸ್ತಾರೆ. ಜೀವನ್ ವಿವರಿಸಿ,
ಹೇಳಿ ಬ್ರೋ,
ಸಂದರ್ಭದೊಂದಿಗೆ ವಿವರಿಸಿ.
ಸಂದರ್ಭದವರನ್ನೇ ವಿವರಿಸಿ.
ಫಸ್ಟ್ ನಾವು ಫೋಟೋ ಇಟ್ಕೊಂಡ್ರು.
ಹಾ,
ಹುಡುಗಿರಿಗೆ ಯಾರೇ ಆಗ್ಲಿ ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ತಾರೆ.
ಹೌದಲ್ವಾ?
ಬೋಟ್ ಆನ್ ಆಯ್ತು ಹೆಂಗೆ? ನಮ್ದು ಆನ್ ಆಯ್ತು ಬ್ರೋ. ಬೇಕಾದ್ರೆ ನೋಡಿ, ಅವರು ಲೇಟ್ ಆಗಿ ಬರ್ತಾರೆ, ನಾವೇ ಫಸ್ಟ್ ಬರೋದು.
ಅಣ್ಣ ಇಳಿಸ್ಬಿಡೋಣ, ನಾನು ವಾಪಸ್ ಕೊಡ್ತೀನಿ. ನಾನು
ನನ್ನ
ನಾನು ನಿಧಾನಕ್ಕೆ ಹೋಗೋಣ,
ಏ ನಾವೇ ಹೋಗ್ತೀವಲ್ಲ ಬ್ರೋ ಅವ್ರಿಗಿಂತ ಮೊದ್ಲು.
ತೋರಿಸ್ತಾ ಇದೆಯಾ, ಕೂದಲು ತೋರಿಸ್ತಾ ಇದೆಯಾ?
ನಾನು ನಿಧಾನಕ್ಕೆ ಹೋಗೋಣ,
ಏನೋ
ನನ್ನ ತೋರಿಸ್ತಾ ಇದೆಯಾ, ಕೂದಲು ತೋರಿಸ್ತಾ ಇದೆಯಾ?
ನೀನು ಬರ್ತದೀಯ, ಎಲ್ಲ ಬರ್ತೈತೆ ಬ್ರೋ.
ನಿಧಾನಕ್ಕೆ ಹೋಗೋಣ.
ಇನ್ನೂ ಮದುವೆ ಆಗಿಲ್ಲ,
ಆಗುತ್ತೆ ಬಿಡು ಬ್ರೋ, ತಲೆ ಕೆಡಿಸ್ಕೋಬೇಡ.
ಖಂಡಿತವಾಗ್ಲೂ ಆಗುತ್ತೆ. ಆಟಲ್ಲ ಇರಕ್ಕಾಗುತ್ತಾ?
ದೇವ್ರು ಹೋಯ್ತಾ ಇದೆ.
ಹಂಗೇನೆ ಹಂಗೇನೆ ಸ್ಟಾರ್ಟಿಂಗ್ ಟ್ರಬಲ್.
ಈಗ ಬರುತ್ತೆ, ಈಗ ಬರುತ್ತೆ, ಈಗ ಬರುತ್ತೆ ಈಗ.
ಎಲ್ಲರೂ ಒಂದೇ ಕಡೆ
ನೀನೇ
ನಾನೇ ಇದ್ದೀನ? ಹೌದಾ? Oh my God! ಒಂದ್ ಸೆಕೆಂಡ್ ನೀವು ಅಡ್ಡ ಬಂದು ಹೋಗಿ ಅವರು ಬೇಡ ಅಂದ್ಬಿಟ್ಟು ಅಂತ ಗೊತ್ತಿಲ್ಲ. ಈ ರೀತಿ ಮಾಡ್ಬಿಟ್ಟು ಅಲ್ಲ, ನೀವೇ ಔಟ್ ಹೊರಟದ್ದು.
ಅಲ್ಲಿ ದೂರದಲ್ಲಿ ಕಂಡೈತೆ ನೋಡು.
ದೂರ ದೂರ.
ಮೋಸ ಇದು, ಮೋಸ ಮೋಸ.
ಮೋಸ ಮೋಸ. ಸೀದಾ ಕೊಂಡೋಗ್ತೀನಿ ಅಂದೆ. ಓ ಈಗ
ನಮ್ಮ ಶಾರ್ಟಲ್ಲಿ ಕಟ್ಬಿಟ್ಟಿದ್ದಾನೆ.
ಹಾಯ್, ನಮ್ ಕಡೆದ ಯಾವ ಕಡೆದ? ನಮ್ ಕಡೆದನಾ? ಫಸ್ಟ್
ಅಲ್ಲಿ ನೋಡು, ಅವ್ನು ಇಷ್ಟು ಲಾಂಗ್ ಹೋಗವ್ನೆ,
ಅಯ್ಯೋ ಅಯ್ಯೋ.
ಅಲ್ಲಿ ನೋಡು, ಓಪನ್ ಬೋಟ್ ಹೋಗ್ತಾ ಇತ್ತಲ್ಲ, ಅದು ಮಸ್ತ್. ಯಪ್ಪ.
ಹೆಂಗಿತ್ತು ನಿಮ್ಮ ಅನುಭವ?
ನನ್ನ ಅನುಭವ ಸೂಪರ್ ಆಗಿತ್ತು, ಅದ್ಭುತ, ಅಮೋಘ. ಹೇಳೋದಕ್ಕೆ ಪದಗಳು ಸಾಲ್ತಾ ಇಲ್ಲ. ಅಲೆಗಳ ಮಧ್ಯೆ ನಾನು ಒಬ್ಬ ಅಲೆಯಾಗಿ ತೇಲಿ ದಡವನ್ನ ಸೇರಿದ್ದೇನೆ.
ಎಲ್ಲಿ ಮತ್ತೆ ಬಂದ್ರಾ? ಹೆಂಗಿತ್ತು
ಸಖತ್ತಾಗಿತ್ತು.
ಸರ್? ಹೆಂಗಿತ್ತು
Absolutely amazing, yummy.
ಹೆಂಗಿತ್ತು?
ಸೂಪರ್.
ಬನ್ನಿ ಬನ್ನಿ ಬನ್ನಿ.
ನಿಧಾನ ನಿಧಾನ.
ಇದೇನಾ?
ನಿಧಾನ ಮಾಮ.
ಹೇಗಿತ್ತು ರೈಡು?
ಸುಶೀತಾ, ಹೇಗಿತ್ತು ರೈಡು?
ಹೇಗಿತ್ತು ರೈಡು? ತೇಜಸ್ವಿನಿ ಅವರು, ಹೇಗಿತ್ತು ರೈಡು?
ಸೂಪರ್.
ಮೇಡಮ್, ಹೇಗಿತ್ತು ರೈಡು?
ಚೆನ್ನಾಗಿತ್ತು.
ಎಲ್ಲ ಕ್ಯಾಮ್ರಾ ಮುಂದೆ ಬಿಡಿ, ಇವಾಗ ಹೇಳಿ ಹೇಗಿತ್ತು ರೈಡು?
ಹೇಗಿತ್ತು ರೈಡು?
ಸಖತ್ತಾಗಿತ್ತು.
ಹೇಗಿತ್ತು?
ಚೆನ್ನಾಗಿತ್ತು. ಭಯ ಆಗ್ಲಿಲ್ಲ.
ಭಯ ಆಗಿಲ್ವಾ?
ಭಯ ಆಗ್ಲಿಲ್ಲ.
ಹೇಗಿತ್ತು? ಹೇಗಿತ್ತು ರೈಡು ಮೇಡಮ್? ಹೇಗಿತ್ತು ರೈಡು?
ನಿಮ್ದೇ ಕಮ್ಮಿ, ನಾವೇ ನಿಮ್ಗಿಂತ ಬೇಗ ಹೋಗಿ ನಿಮ್ಗಿಂತ ಲೇಟ್ ಹೋಗಿ.
ಮತ್ತೆ ನಾವೇ ಬೇಗನೆ ಬಂದಿದ್ದು.
ಅದಕ್ಕೆ ಹೇಳಿದ್ದು ಬೇಗ ಬೇಗ.
ಗೆದ್ದಿದ್ ನಾವೇ ತಾನೆ, ಬೇಗನೆ ಬಂದಿದ್ದು. ಹೇಗಿತ್ತು
ಇಲ್ಲ ಇಲ್ಲ, ನಿಮ್ ರೌಂಡ್ ಕಮ್ಮಿ ಆಯ್ತು, ನಮ್ ರೌಂಡ್ ಜೋರಾಯ್ತು.
ಬೇಗ ಹೋಗಿ ಬೇಗ ಬಂದಿದ್ದು ನೀವು.
ಬ್ರೋ, ಹೇಗಿತ್ತು?
ಚೆನ್ನಾಗಿತ್ತು. ಒಂದು ನೋವಿನ ವಿಚಾರ ಅಂದ್ರೆ ಸ್ವಲ್ಪ ನಮ್ಮ ತಂಗಿ ಲೇಟ್ ಆಗ್ಬಿಟ್ಟಿದೆ ಕಾಲು.
ಅರೆ, ಪೇಟಿಎಂ ಜಾಸ್ತಿ ಮಾಡಿರಿ ಅಂತ ನಮ್ಗೆ ಮೆಸೇಜ್ ಬಂದಿದೆ, ಇನ್ಫಾರ್ಮೇಶನ್ ಬಂದಿದೆ ಅವ್ರಿಗೆ.
ಕಾಲಿಗೆ ಏಟ್ ಬಿಟ್ಬಿಟ್ಟಿದೆ, ಕಾಲಿಗೆ ಏಟ್
ಮುಖ ಅಷ್ಟೇ ತೋರ್ಸೋದು ಬಾ.
ಹೇಗಿತ್ತು
ಬಿಟ್ಬಿಟ್ಟಿದೆ.
ಬೋಟಿಂಗ್
ಮೇಡಮ್? ಹೇಗಿತ್ತು?
ಸೂಪರ್ ಆಗಿತ್ತು ಸರ್.
ಇವ್ರನ್ನ ಕೇಳ್ಬೇಡಿ ಹೇಗಿತ್ತಂತ. ನಾವು
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು. ಕಾಲು ಪೆಟ್ಟು ಮಾಡ್ಕೊಂಡು
ನೋಡಿ ಪೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಓ ಏಕೇನಾಯ್ತು? ಅಯ್ಯೋ, ಇಂಥ ದುರಂತ ಆಗ್ಬಾರ್ದಾಯ್ತು, ಆದ್ರೂ ಆಗ್ಬಿಟ್ಟಿದೆ.
ಏನ್ ಮಾಡೋದು, ಆದ್ರೂ ನಾನು ಆಟ ಆಡ್ತೀನಿ ನೀರಲ್ಲಿ, ಮಿಸ್ ಮಾಡಲ್ಲ.
ಬನ್ನಿ, ಏನಾಗಲ್ಲ. ಸಬಾಸ್, ಇದು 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 ಬೇಕಾಗಿರೋದು, ಇದು ಇದು.
ಉಪ್ಪು ಉಪ್ಪು ನೀರಲ್ವಾ ಬ್ರೋ, ಬೇಗ ವಾಸಿ ಆಗುತ್ತೆ.
ಎಲ್ಲ ಎಲ್ಲ ಒಂದೇ ಕಡೆ ಹೋಗ್ಬೇಕು, ನೀವೆಲ್ಲ ಹೋಗೋದಲ್ಲ.